Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನಿತ್ಯ ನಮಗೆ ನಮ್ಮ ಮಹರ್ಷಿಗಳು, ದೇವರ್ಷಿಗಳು, ದೇವತೆಗಳು ಕೆಲವೊಂದು ಸಂಕಲ್ಪಗಳನ್ನು ಹೇಳ್ಕೊಟ್ಟಿದ್ದಾರೆ. ನಮ್ಮ ದಿನನಿತ್ಯದ ಕಾರ್ಯದಲ್ಲಿ ಎದ್ದ ತಕ್ಷಣ ನಾವು ಕೆಲವು ಶ್ಲೋಕ, ಪೂಜೆ, ನಿಯಮ ಮಾಡಲೇಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮಲಗುವವರೆಗೂ ನಮ್ಮನ್ನ ಯಾವುದೋ ಒಂದು ಶಕ್ತಿ ನಡೆಸ್ತಿದೆ. ಕೆಲವೊಮ್ಮೆ ನಮಗೇ ಗೊತ್ತಿಲ್ಲದೆ ದುಷ್ಟಶಕ್ತಿಗಳ ಪ್ರಭಾವಕ್ಕೆ ನಾವು ಒಳಗಾಗ್ತೇವೆ. ಒಳ್ಳೇದು ಬಂದ್ರೆ ಪರವಾಗಿಲ್ಲ, ಪ್ರಭಾವ ಬೇರೆ, ಸ್ವಭಾವ ಬೇರೆ. ಅದಕ್ಕೆ ನಮ್ಮ ಮಹರ್ಷಿಗಳು, ದೇವರ್ಷಿಗಳು ನಿತ್ಯಾನುಷ್ಠಾನದಲ್ಲಿ ಕೆಲವು ಶ್ಲೋಕ, ಪೂಜೆ, ನಿಯಮ ಹೇಳ್ಕೊಟ್ಟಿರ್ತಾರೆ, ಹೇಳ್ಕೊಟ್ಟಿದ್ದಾರೆ. ಇದನ್ನ ನೀವು ಅನುಗುಣ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿಲ್ಲದೆಯೇ ಅದರ ಕಡೆ ಇನ್ಫ್ಲುಯೆನ್ಸ್ ಜಾಸ್ತಿ ಆಗುತ್ತೆ, ಒಂದು ಒಳ್ಳೆಯದು. ಅಂತಹ ಒಂದು ವಿಶೇಷವಾದಂಥ ಶ್ಲೋಕ ಮಂತ್ರವನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೇನೆ. ಇದನ್ನ ನಿತ್ಯ ಇದನ್ನ ಜಪ ಮಾಡ್ತಕ್ಕಂಥದ್ದು ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ, ಮಲಗುವಾಗಲೂ, ಮುಖ್ಯವಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಹೇಳಬೇಕಾದಂಥದ್ದು ಪುಣ್ಯ ಶ್ಲೋಕ ನಳೋ ರಾಜ, ಪುಣ್ಯ ಶ್ಲೋಕ ಯುಧಿಷ್ಠಿರ, ಪುಣ್ಯ ಶ್ಲೋಕೆ ವೈದೇಹಿ, ಪುಣ್ಯ ಶ್ಲೋಕ ಜನಾರ್ದನಃ. ಮತ್ತೊಮ್ಮೆ ಹೇಳ್ತಾನೆ, ಪುಣ್ಯ ಶ್ಲೋಕೆ ನಳೋ ರಾಜ, ನಳ ನಳೋ ರಾಜ, ಪುಣ್ಯ ಶ್ಲೋಕ ಯುಧಿಷ್ಠಿರ, ಪುಣ್ಯ ಶ್ಲೋಕೆ ವೈದೇಹಿ, ಪುಣ್ಯ ಶ್ಲೋಕ ಜನಾರ್ದನ. ಇದು ಪದ್ಮಪುರಾಣದಲ್ಲಿರ್ತಕ್ಕಂಥ ಒಂದು ವಿಶೇಷತೆ. ಇದನ್ನ ನೀವು ನಿತ್ಯ ಬೆಳಿಗ್ಗೆ ಎದ್ದ ತಕ್ಷಣ ಕಣ್ಮುಚ್ಕೊಂಡು ಕುಳಿತುಕೊಂಡು ಈ ಶ್ಲೋಕ ಹೇಳ್ಕೊಳ್ಳಿ ಮಕ್ಕಳು. ಯಾಕೆ ಗೊತ್ತಾ? ಯುಧಿಷ್ಠಿರ ನಳ ತನ್ನ ಪಾಡಿಗೆ ತಾನಿದ್ದ, ಬರ್ತಾನ ಒಬ್ಬ, ಬಾ ಜೂಜಾಡೋಣ ಅಂತಾನೆ. ನೋಡಿ, ಪ್ರಭಾವ ಸ್ವಭಾವ ನಳ ಮಹಾರಾಜನಿಗೆ ಜೂಜಾಡೋ ಹುಚ್ಚಿಲ್ಲ. ರಾಜರುಗಳಿಗೆ ಅದೊಂದು ಒಂದು ಆಟ, ಅದು ಅದೊಂದು ತಮಾಷೆಯ ಪ್ರಸಂಗ, ಮನೋರಂಜನೆ. ನಾವ್ ಹೆಂಗೆ ಆ ಕಾಲದಲ್ಲಿ ಏನೋ ಒಂದು ಕ್ರಿಕೆಟ್ ಆಡ್ತಿದ್ವಿ, ಗಲ್ಲಿ ಕ್ರಿಕೆಟ್ ಆಡ್ತಿದ್ವಿ, ಖೋಖೋ ಆಡ್ತಿದ್ವಿ, ಗಿಲ್ಲಿ ಆಟ ಆಡ್ತಿದ್ವಿ, ಗಿಲ್ಲಿ ದಾಂಡು, ಈ ತರ ಏನೋ ಒಂದು ಮನೇಲಿ ಒಂದು ಸಣ್ಣದಾಗಿ.
ಕವಡೆ ಆಟ, ಈ ತರ ಏನೋ ಒಂದು ಕೇರಂ ಆಟ, ನಮಗ್ ನಮ್ಮ ಮನೋರಂಜನೆ. ರಾಜರುಗಳಿಗೆ ದ್ಯೂತ ಅನ್ನೋದು ಒಂದು ಆಟ, ಅಲ್ಲಿ ಏನೋ ಒಂದ್ ಸ್ವಲ್ಪ ತಗೊಬಂದು ಆಡ ಆಡ್ತಾರೆ ನೋಡಿ. ನಳಮಹಾರಾಜನಿಗೆ ಅವನ ಸ್ವಭಾವ ಬೇರೆ, ಪ್ರಭಾವ ಆಗಿ ಹೋಯಿತು. ಏನಕ್ಕೆ ಈ ಶ್ಲೋಕ ನಾವು ಹೇಳ್ಕೋಬೇಕು ಅಂದ್ರೆ, ನಮಗೇ ಗೊತ್ತಿಲ್ಲದೆಯೇ ನೆನಪಿಟ್ಟುಕೊಳ್ಳಿ, ನಮ್ಮನ್ನ ಇಂತಹ ಒಂದು ಪ್ರಚೋದನೆಗಳು ಎಳ್ಕೊಂಡು ಹೋಗ್ಬಿಟ್ಟು ದಬ್ಬಾಕ್ಬಿಡ್ತವೆ. ನಳಮಹಾರಾಜ ಅದಕ್ಕೆ ಕಳ್ಕೊಂಡಿದ್ಯಲ್ಲ, ಮೈ ಮೇಲಿನ ಬಟ್ಟೆ ಸಮೇತ ಕಳ್ಕೊತಾನೆ. ಬಟ್ಟೆ ಸಮೇತ ನಗ್ನವಾಗಿ ನೆನಪಿಟ್ಟುಕೊಳ್ಳಿ, ಕಾರ್ಕೋಟಕ ಸರ್ಪ ಬಂದು ಕಚ್ಚಿ ಅವನ್ ಪೂರ್ತಿ ವಿಕಾರ ರೂಪ ಒಂದು ಬಿಡ್ತಾನೆ. ಅದು ಬೇರೆ ಕಾರಣ ಏನು, ಅವನ ಸ್ವಭಾವ ದ್ಯೂತ ಆಡೋದಲ್ಲ. ಯಾವನು ಬಂದ ಬಾ ರಾಜ್ಯ ಕಟ್ಟು ಕಡೆಗೆ ಆ ಹುಚ್ಚು ಆ ಉನ್ಮಾದ ಮತ್ತೆ ಇಡ್ಸಿ ಮತ್ತೆ ಇಡ್ಸಿ ಮತ್ತೆ ಇಡ್ಸಿ ಅದೃಷ್ಟಕ್ಕೆ ಹೆಂಡತಿನ ಅಡ ಇಡ್ಲಿಲ್ಲ ಅವನು. ತುಂಬಾ ಧರ್ಮಾತ್ಮ, ಕಲಿಪುರುಷನನ್ನೇ ಕಟ್ಟಾಕಿ ಬಿಟ್ಟಿದ್ದ. ಕಲಿಪುರುಷನಿಗೆ ದಮಯಂತಿ ಮೇಲೆ ಒಂದು ಆಸೆ, ಅಂತ ಒಂದು ಅಂದಗಾತಿ. ಮದುವೆ ಆಗ್ಲಿಕ್ಕೆ ಬರ್ಬೇಕಾದ್ರೆ ಅಷ್ಟ್ರಲ್ಲಿ ನಳನ್ಗೆ ಆಗ್ಬಿಡ್ತಲ್ಲ ಅಂತ ಹೊಟ್ಟೆ ಉರಿಗೆ ಈ ತರದೊಂದು ಪ್ರವೇಶ ಮಾಡಿ ಅವನ ಮೇಲೆ ಪ್ರಭಾವ, ಏ ಬಾರು ಆಡೋಣ ಬಾರು ಆಡೋಣ ಬಾರು ಆಡೋಣ, ಇನ್ನೊಂದಿಷ್ಟು ಇಡೋಣ. ನಮ್ಮನ್ನ ಈ ರೀತಿಯ ವ್ಯಕ್ತಿಗಳು ನಮಗೇ ಗೊತ್ತಿಲ್ಲದೆ ದಿನನಿತ್ಯ ಈ ತರದೊಂದು ಸೆಳೆತಕ್ಕೆ ಎಳಿತಾರೆ ಮಕ್ಕಳೇ. ಯಾರೋ ಬರ್ತಾರೆ, ಅದು ಮಾಯ, ಅದು ನಿಜ, ಅದೇ ಸತ್ಯ, ಏನೋ ಒಂದು ಅಲ್ಲಿ ಬರ್ತಾನೆ. ದೈವಂ ಮಾನುಷ್ಯ ರೂಪೇಣ ಅಂತ ಹೇಗೆ ಹೇಳ್ತೇವೆಯೋ, ದೈತ್ಯಂ ಮಾನುಷ್ಯ ರೂಪೇಣ, ದೈತ್ಯ ಕೂಡ ದೆವ್ವ ಕೂಡ ದಾನವರು ಕೂಡ ಮನುಷ್ಯರ ರೂಪದಲ್ಲಿ ಎಲ್ಲೋ ಒಂದು ಪ್ರವೇಶ, ಕಲಿಪ್ರಭಾವ ಪ್ರವೇಶದಲ್ಲಿ ನಿಮ್ಮನ್ನು ಸೆಳೆತಕ್ಕೆ ಕರ್ಕೊಂಡೋಗಿ ಇದ್ ಮಾಡ್ಬಿಡೋಣ, ಅದು ಮಾಡ್ಬಿಡೋಣ, ಶೂಟಿ ತಗೊಂಡ್ಬಿಡೋಣ, ಯಾರೋ ಪ್ರಭಾವ, ಏಯ್ ನೀನೇನ್ ಗೊತ್ತೇನೋ, ಸ್ವಭಾವದಲ್ಲಿ ಅದಿರ್ಲಿಲ್ಲ, ನೀನೇನ್ ಗೊತ್ತೇನೋ, ನೀನ್ ಯಾರು ಗೊತ್ತೇನೋ, ನಿನ್ ಹೆಂಡತಿ ಏನ್ ಗೊತ್ತೇನೋ, ನಿಮ್ಮ ಅರ್ನಿಂಗ್ ಏನ್ ಗೊತ್ತೇನೋ, ಈ ತರ ನಿಮ್ಮನ್ನ ಪ್ರಭಾವಗಳು ಸ್ವಭಾವದಲ್ಲಿರೋಲ್ಲ. ನಮ್ಮ ಪಾಡಿಗೆ ನಾವ್ ಇರ್ತೀವಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಏನೋ ಒಂದು ನೆನ್ಪಿಟ್ಕೊಳ್ಳಿ ಪ್ರಭಾವಗಳು. ನೋಡಿ, ಅದೇ ರೀತಿ ಪುಣ್ಯ ಶ್ಲೋಕೆ ಯುಧಿಷ್ಠಿರ, ಅವನನ್ನು ಕೂಡ ಜೂಜಿಗೆ ಎಳಿತಾರೆ. ಧರ್ಮರಾಯನಿಗೆ ಜೂಜಾಟ ಒಂದು ವ್ಯಸನ ಆಗಿತ್ತು, ಆಡೋದೆ. ವಿರಾಟ ರಾಜನ ಹತ್ರ ಹೋದಾಗ್ಲೂ ನಾನು ಆಗಾಗ ದ್ಯೂತ ಆಡ್ತೀನಿ ಅಂದಿದ್ದೆ. ಅರ್ಜುನ ಭೀಮ ಹಿಂಗಂತಾನಂತೆ, ಅಮ್ಮ ರಾಮಚಂದ್ರ, ಏ ಅಣ್ಣಯ್ಯ ನಿನಗಿನ್ನೂ ಬಿಟ್ಟಿಲ್ಲ ಅಂತ. ಇಲ್ಲ ಕಣೋ, ತಮಾಷೆಗೆ ಆಡ್ತೀನಿ, ಇನ್ ಯಾವ್ದು ಇಡಲ್ಲಪ್ಪ, ಇನ್ನು ಜೀವಮಾನದಲ್ಲಿ ನಾನು ಪಣಕ್ಕಿಡಲ್ಲ ಅಡಕ್ಕಿಡಲ್ಲ ಅನ್ನೋ. ಯಾಕಂದ್ರೆ ಯುಧಿಷ್ಠಿರ ಹೆಂಡತಿ ಅಣ್ಣ ತಮ್ಮಂದ್ರೆ ಎಲ್ಲಾರನ್ನೂ ಇಟ್ಟುಬಿಟ್ಟ. ಆ ವ್ಯಸನ ಏನೋ ಆಡೋಣ ಅಂದವರಿಗೆ ಗೊತ್ತಿತ್ತು, ದುರ್ಯೋಧನಿಗೆ ಶಕುನಿಗೆ ಆ ಮಾಯ ಎಳೆಯೋಣ, ಇಂದ್ರ ಪ್ರಸ್ತಾವನ ರಾಜ್ಯ ಅವನ ಹೆಂಡತಿ ಎಲ್ಲಾನು ಇಟ್ಕೊಂಡ್ಬಿಡೋಣ.
ಎಲ್ಲಾನು ಅದೃಷ್ಟಕ್ಕೆ ಮಕ್ಕಳನ್ನ ಅಡ ಇಡ್ಲಿಲ್ಲ ಮಕ್ಕಳೇ, ಯುಧಿಷ್ಠಿರ ಮಕ್ಕಳನ್ನು ಅಡ ಇಡಲಿಲ್ಲ. ಅವನು ಪ್ರಭಾವ ಅದಲ್ಲ, ಸ್ವಭಾವ ಅದಲ್ವೇ ಇಲ್ಲ. ನೋಡಿ ಪ್ರಭಾವ ಇವರು, ಬಾ ಏ ನೀನ್ ಯಾರು ನೋಡಿ, ಈ ತರ ಈ ಮಾಯೆಯ ಸಿಲುಕಿಗೆ ಎಳೆಯುತ್ತಾರೆ. ಸೊ ನಿತ್ಯ ನಳ ಯುಧಿಷ್ಠಿರ ವೈದೇಹಿ, ಹಾ ಪುಣ್ಯ ಶ್ಲೋಕೆ ವೈದೇಹಿ, ನನ್ನ ತಾಯಿ ಜಗನ್ಮಾತೆ. ಅರೆ ಕ್ಷತ್ರಿಯ ವಂಶಸ್ಥಳು, ಜನಕರ ಪುತ್ರಿ, ಅಯೋನಿಜೆ, ಭೂಮಿಯಿಂದ ದೊರಕಿದವಳು, ಹುಟ್ಟಿದಾಗಲೇ ಕ್ಷಣ ಮಾತ್ರದಲ್ಲಿ ಎಂಟು ವರ್ಷದ ಮಗು ಆದವಳು, ನನ್ನನ್ನೇ ತನ್ನ ಹೆಸರನ್ನು ತಾನೇ ಇಟ್ಟುಕೊಂಡವಳು ಸೀತಾ ಅಂತ, ಯಾರೋ ಇಟ್ಟಿದ್ದಲ್ಲ. ಪ್ರೀತಿಯಿಂದ ಜನಕ ಜಾನಕಿ ಅಂತ ಕರಿತಿದ್ದ ಜಾನಕಮ್ಮನನ್ನು. ಅಂತ ತಾಯಿ ಒಂದು ಕ್ಷತ್ರಿಯ ವಂಶಸ್ಥಳು, ರಾಜವಂಶಸ್ಥಳು, ಆಕೆಗೆ ಯುದ್ಧ ತರಬೇತಿ ಆಗಿರುತ್ತೆ. ಸಿಂಹ ಅಂದ್ರೆ ಏನು, ಜಿಂಕೆ ಅಂದ್ರೆ ಏನು ಎಲ್ಲ ಆಗಿರುತ್ತೆ. ಕಾಡಿನಲ್ಲಿ ಒಂದು ಬಂಗಾರದ ಜಿಂಕೆ ಬಂದ್ರೆ ನೋಡಿ, ಇನ್ಫ್ಲೂಯೆನ್ಸ್, ಆ ಮಾಯೆ ಆಕೆಗೆ ಗೊತ್ತಾಗ್ಲಿಲ್ವಾ? ಕ್ಷತ್ರಿಯ ಕನ್ಯೆ, ಅರೆ ನಾನು ಏನ್ ಬಯಸ್ತಿದ್ದೀನಿ, ಇದು ಯಾವುದು ಮಾಯಾ ಜಿಂಕೆ ಇದು, ಇದು ಏನಕ್ಕೆ ಹೀಗೆ ಅದು ಒಂಚೂರು ತಾಳ್ಮೆ, ಆಲೋಚನೆ. ಆಕೆ ಸ್ವಭಾವ ಅದಾಗೇ ಇರ್ಲಿಲ್ಲ. ನನ್ಗೆ ಈಗಲೇ ಬೇಕು, ಹಿಡ್ಕೊಂಡ್ ಬನ್ನಿ. ರಾಮ ಹೋದ, ಏ ಸೀತಾ, ಏ ಲಕ್ಷ್ಮಣ, ಬಾಣ ಬಿಟ್ಟಿದ ತಕ್ಷಣ ಆ ಮಾರೀಚ ಜಿಂಕೆ ವೇಷಧಾರಿ, ಅಯ್ಯೋ ನಿಮ್ಮ ಅಣ್ಣನ್ಗೇನೋ ಆಗ್ಬಿಟ್ಟಿದೆ, ಅಮ್ಮ ನನ್ನ ಅಣ್ಣ ಎಂಥವನೋ ಅಂತ ಲಕ್ಷ್ಮಣ ಹೇಳಿದ್ರೆ ಕೇಳೋದಿಲ್ಲ. ಪ್ರಭಾವ, ಇನ್ಫ್ಲೂಯೆನ್ಸ್. ನಮ್ಮನ್ನ ಈ ರೀತಿ ಕೆಲವೊಂದು ದಿಗಿಲುಗಳು, ಭಯಗಳು, ಆತಂಕಗಳು ನಮ್ಮನ್ನ ಸುರುಳಿಯಾಗಿ ಸುತ್ಕೊಬಿಟ್ಟಿದೆ ಅನ್ನೋ ತರ ಗಾಬರಿ, ಏನೂ ಆಗೋಲ್ಲ. ವೈದೇಹಿ ಮಾಡಿದ ಒಂದೇ ಒಂದು ಸಣ್ಣ ಆ ಒಂದು ಆ ಪ್ರಭಾವ ಇಡೀ ದೊಡ್ಡದಾದಂಥ ಬಿರುಗಾಳಿ ತಂದಿಟ್ಟು ಬಿಡ್ತು, ಕಣ್ಣೀರು ಹಾಕ್ಸ್ಬಿಡ್ತು. ಸೊ ಪ್ರತಿ ಸ್ತ್ರೀಯು ಈ ತರ ಯಾವುದೋ ಒಂದು ಪ್ರಭಾವಕ್ಕೊಳಗಾಗ್ಬಿಡ್ತಿದ್ದೀರಿ. ಈ ಕಲಿಪ್ರಭಾವ ಪ್ರವೇಶ, ಎಲ್ಲೋ ಒಂದು ಮಾಯ, ಎಲ್ಲೋ ಒಂದು ಆಕರ್ಷಣೆ, ಎಲ್ಲೋ ಒಂದು ವಿವೇಚನಾ ರಹಿತ ಒಂದು ಭಾವಗಳಿಗೆ ಎಳಗಾಗ್ಬಿಡೋದು, ಯಾರ್ದೋ ಮಾತು ನಂಬಿಡೋದು, ಇನ್ನೊಂದು ಮಾಡ್ಕೊಬಿಡೋದು, ಈ ತರದ ಭಾವಗಳಿಗೆ ಒಳಗಾಗಿ ಬಿರುಗಾಳಿ ತುಂಬಿಸ್ಕೊಬಿಡ್ತೀರಿ. ಅದಾಗಬಾರದು ಅಂತಲೇ ನೋಡಿ ಮಹರ್ಷಿಗಳು ಇಂಥದ್ದೊಂದು ಅದ್ಭುತವಾದಂಥ ಪುಣ್ಯ ಶ್ಲೋಕವನ್ನ, ಅದಕ್ಕೆ ನಿತ್ಯ ಜನಾರ್ದನ ಪುಣ್ಯ ಶ್ಲೋಕೆ ಜನಾರ್ದನ, ಮರ್ದಿಸುವವನು, ಅರ್ಧಿಸುವವನು, ಸಾಯಿಸುವವನು, ನಾಶ ಮಾಡುವವನು, ಇಂಥ ಕೆಟ್ಟದ್ದನ್ನ ನಾಶ ಮಾಡಿಸುವವನು. ತುಂಬಾ ಒಳ್ಳೇದಾದ್ರೂ ಕೆಟ್ಟದ್ದೇ, ತುಂಬಾ ಕೆಟ್ಟದ್ದಾದರೂ ಕೆಟ್ಟದ್ದೇ. ತುಂಬಾ ಒಳ್ಳೆಯವರು ಜಾಸ್ತಿ ಆದ್ರೆ ರಾಕ್ಷಸನ ಸೃಷ್ಟಿ ಮಾಡಿ ಹೊಡೆದಾಕ್ರು ಅಂತಾನೆ. ನಾವೇ ಸರಿ, ನಮ್ಮ ಯಜ್ಞ ಸರಿ, ನಮ್ಮಿಂದಲೇ ಎಲ್ಲ.
ತಗೋ ಹೊಡೆದಾಕುವ. ಓಹೋ, ನಾವು ಒಳ್ಳೆಯವ್ರನ್ನೆಲ್ಲ ಹೊಡೆದಾಕ್ತೀರಿ ಅಂತ ದಾನವರು ಅಂದುಕೊಂಡ್ರೆ ಅವ್ರನ್ನ ಸಂಹಾರ ಮಾಡೋಕ್ಕೆ ದಾನವ ಸಂಹಾರ ಜನಾರ್ದನ ಆತ ಬರ್ತಾನೆ. ಆತನೊಬ್ಬನೇ ಸತ್ಯ, ಆತನನ್ನ ನೆನೆಸ್ಕೊಳ್ಳಿ. ಇವ್ರನ್ನೆಲ್ಲ ಇಂತಹ ಒಂದು ಪ್ರಭಾವಗಳನ್ನ ದೂರ ಮಾಡುತ್ತಾನೆ. ದಯಮಾಡಿ ಈ ಶ್ಲೋಕವನ್ನ ಬರೆದಿಟ್ಕೊಳ್ಳಿ. ಹೊಸದಾಗಿ ಕಾರ್ಯಕ್ರಮ ನೋಡ್ತಿರೋರು ಇಲ್ಲ ಹಳಬರು, ನಿಮ್ ನಿಮ್ ಸ್ನೇಹಿತರಿಗೆ, ಆತ್ಮೀಯರಿಗೆ ದಯಮಾಡಿ ಕಳಿಸಿ. ಯಾಕಂದ್ರೆ ಇವತ್ತು ಕಲಿ ಪ್ರಭಾವ ನಿಮಿಷಕ್ಕೊಂದು ಮಾಯ, ನಿಮಿಷಕ್ಕೊಂದು ಪ್ರಭಾವ, ನಿಮಿಷಕ್ಕೊಂದು ವಂಚನೆ, ದ್ರೋಹ, ದಗ, ಬಾಚ್ಕೊಳ್ಳೋದು, ಹೇಗೋ ಒಂದು ನಿಮ್ಮನ್ನ ಸೆಳೆತ ಕೇಳುತ್ತಿದೆ ಪ್ರತಿ ನಿಮಿಷ. ಆ ಕಾಲದಲ್ಲಿ ಯಾಕೆ ಹೇಗ್ ಬಚಾವಾಗ್ತಿದ್ರು ಅಂದ್ರೆ ಇಂಥ ಒಂದು ಶ್ಲೋಕ ಪೂಜೆ ಆ ಜನಾರ್ದನನೇ ನಿಂತು ನಡೆಸುತ್ತಾನೆ ನಿಮ್ಮನ್ನ, ನಿಮಗ್ ಬರತಕ್ಕಂತ ಆ ತೊಂದರೆಗಳನ್ನ ದೂರ ಮಾಡ್ತಾನೆ. ಒಳ್ಳೇದಾಗ್ಲಿ, ಮಾಡ್ಕೋತೀರಿ ಅಂತ ಅಂದ್ಕೊಳ್ತಾ ಮಾತೃದೇವೋ ಭವ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.
Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ Ravi Shankar Guruji. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.